ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Bailu speed online ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕಳೆದು ಹೋಗಿರುವ ಪ್ಯಾನ್ ಕಾರ್ಡನ್ನು ನಿಮ್ಮ ಮೊಬೈಲ್ ಮೂಲಕ ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳುವುದಂತ ನಾ ಇಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಪ್ಯಾನ್ ಕಾರ್ಡ್ ಕಳೆದುಕೊಂಡಿರುವಂಥ ಜನರಿಗೆ ಈ ವಿಡಿಯೋದಿಂದ ಸಹಾಯವಾಗಲಿ. ಬನ್ನಿ, ಯಾವ ರೀತಿ ಡೌನ್ಲೋಡ್ ಮಾಡಿಕೊಳ್ಳುವುದಂತ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮಿಗೆ ಹೋಗಿ. ನಾನು ಕೂಡ ಈಗ ಗೂಗಲ್ಗೆ ಹೋಗ್ತೀನಿ. ಗೂಗಲ್ನಲ್ಲಿ ಹೋಗಿ ಡೌನ್ಲೋಡ್ ಇ ಪ್ಯಾನ್ ಕಾರ್ಡ್ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದಾಗ ಇಲ್ಲಿ ಮೊದಲಿಗೆ ಬರುತ್ತಲ್ಲ ಗೆಟ್ ಇ ಪ್ಯಾನ್ ಕಾರ್ಡ್ ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಪ್ಯಾನ್ ಕಾರ್ಡ್ ಪ್ಯಾನ್ ಕಾರ್ಡ್ ಅಂದ್ರೆ ಪ್ಯಾನ್ ಕಾರ್ಡ್ ನಂಬರ್ ಹಾಕಬೇಕು. ನಿಮ್ಮದು ಮೊದಲೆಲ್ಲ ಜೆರಾಕ್ಸ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ಒಂದು ಪ್ಯಾನ್ ಕಾರ್ಡ್ ನಂಬರ್ ಇರುತ್ತೆ. ಆ ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ನಾ ಟೈಪ್ ಮಾಡ್ತೀನಿ ನೋಡಿ ಈಗ ಯು ಪಿ ಬಿ ಎಚ್ ಇದೇ ಥರ ಒಂದು ನಂಬರ್ ಇರುತ್ತೆ. ಆ ನಂಬರನ್ನು ಹಾಕ್ಕೊಂಡು ಮತ್ತು ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅಲ್ಲಿ ಹಾಕ್ಕೋಬೇಕು. ನಾ ಮಾರ್ಕ್ ಮಾಡ್ತೀನಿ ನೋಡಿ. ನಂಬರ್ ಹಾಕಿದ ಮೂಲಕ ನಿಮ್ಮ ಮಂತ್, ಯಾವ ಮಂತ್ನಾಗ ಹುಟ್ಟಿರಿ ನೀವು, ತಿಂಗಳು ತಿಂಗಳು ಹಾಕೋ, ಮತ್ತು ಯಾವ ಇಯರ್ದಾಗ ಹುಟ್ಟಿರಿ ಅನ್ನೋದು ಇಯರ್ ಹಾಕೋಬೇಕಾಗುತ್ತೆ. ಆ ಇಯರ್ ಹಾಕ್ಕೊಂಡು ನೋಡ್ಬೋದು. ಮೇಲ್ಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡಿದಾಗ ಅಲ್ಲಿ I understand ಅಂತಿದೆಯಲ್ಲ, ಆ I understand ಇದ್ದಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ರೈಟ್ ಮಾರ್ಕ್ ಆಗುತ್ತೆ. ಮೇಲ್ಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡ್ತಾ ಬಂದು ಇಲ್ಲಿದೆ ನೋಡಿ, ಇಲ್ಲಿ ನಾ ಬಾಣ ಚಿಹ್ನೆ ತೋರಿಸಿಲ್ಲ, ಅಲ್ಲಿ ಕ್ಲಿಕ್ ಮಾಡ್ಕೊಂಡಾಗ ಈ ರೀತಿ ರೈಟ್ ಮಾರ್ಕ್ ಬರುತ್ತೆ. ಆಮೇಲೆ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಏನಪ್ಪ ಇಲ್ಲಿ ಬರಲಿಲ್ಲಲ್ಲ ಅಂತೇಳಿ ತಲೆ ಕೆಡಿಸ್ಕೋಬೇಡ್ರಿ. ಇಲ್ಲಿ ಕ್ಲಿಕ್ here ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು, ಪೇಜ್ ಓಪನ್ ಆಗಿದೆ. ಮೇಲ್ಗಡೆ ಸ್ವೈಪ್ ಮಾಡ್ತಾ ಬನ್ನಿ, ಬರುತ್ತೆ. ಈ ಥರ ಆ್ಯಡ್ಸ್ಗಳು ಬರ್ತಾ ಇರ್ತವೆ. ಮೇಲ್ಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡಿ ಮಾಡಿದ ನಂತರ ಇಲ್ಲಿ ನೋಡ್ಬೋದು, ಪ್ಯಾನ್ ಕಾರ್ಡ್ ಸರ್ವಿಸಸ್ ಅಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೋಡು ಈಗ ಈ ರೀತಿ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ಓಕೆ ಅಂತ ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡ್ತಾ ಬನ್ನಿ, ಕೆಳಗಡೆ ಇದೆ ನೋಡ್ಬೋದು. ಇಲ್ಲಿ ಸದ್ದ ಡೌನ್ಲೋಡ್ ಇ ಪ್ಯಾನ್ ಅದಲ್ಲ, ಅಲ್ಲಿ ಕ್ಲಿಕ್ ಟು ಡೌನ್ಲೋಡ್ ಅಂತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಮೊದಲೇ ತಿಳಿಸಿಕೊಟ್ಟೆ ನಾನು ಪ್ಯಾನ್ ಕಾರ್ಡ್ ನಂಬರ್ ಅಂಥೇಳಿ. ಆ ಪ್ಯಾನ್ ಕಾರ್ಡ್ ನಂಬರನ್ನು ಅಲ್ಲಿ ಎಂಟರ್ ಮಾಡಬೇಕು. ಎಂಟರ್ ಮಾಡಿ, ನಾ ಕೂಡ ಎಂಟರ್ ಮಾಡ್ತೀನಿ ನೋಡಿರಿ. ಈಗ ಇದೇ ರೀತಿ ಇರುತ್ತೆ ನಿಮ್ಮದು ಕೂಡ. ಆದರೆ ಚೇಂಜ್ ಇರ್ಬೋದು, ನಂಬರ್ ಚೇಂಜ್ ಇರ್ಬೋದು, ಮತ್ತಂತರ ವರ್ಡ್ಗಳು ಚೇಂಜ್ ಇರ್ಬೋದು. ನಿಮ್ದು ಯಾವ ರೀತಿ ನಂಬರ್ ಇರುತ್ತಲ್ಲ, ಆ ರೀತಿ ನಂಬರ್ ನೀವು ಕೂಡ ಅಲ್ಲಿ ಎಂಟರ್ ಮಾಡಿಕೊಳ್ಳಿ. ನಂತರ ಡೇಟ್ ಆಫ್ ಬರ್ತು ನೋಡ್ಬೋದು, ಇಲ್ಲಿ ಡೇಟ್ ಆಫ್ ಬರ್ತ್ ಹಾಕ್ತೀನಿ. ನೀವು ತಿಂಗಳು ತಿಂಗಳು ಮಂತ್ ಹಾಕ್ಕೊಳ್ಳಿ, ಮತ್ತಂತರ ಇಯರ್ ಹಾಕ್ಕೊಳ್ಳಿ. ನಾ ಯಾವ ರೀತಿ ಹಾಕ್ಕೋತೀನಿ ನೋಡಿ, ಅದೇ ರೀತಿ ನೀವು ಕೂಡ ಹಾಕ್ಕೊಳ್ಳಿ. ಹಾಕೊಂಡ ಮೂಲಕ ಮೇಲುಗಡೆ ಸ್ವೈಪ್ ಮಾಡಿ. ಸ್ವೈಪ್ ಮಾಡಿ ಕ್ಯಾಪ್ಚಾ ಇದೆಯಲ್ಲ, ಕ್ಯಾಪ್ಚಾ ಮಾತ್ರ ನೀವು ಸರಿಯಾಗಿ ಎಂಟರ್ ಮಾಡ್ಕೋಬೇಕು. ಅದರಲ್ಲಿ.
ಒಂದು ಸಾರ್ತಿ ನೀವು ಒಂದೇ ಒಂದು ನಂಬರ್ ತಪ್ಪಾದರೆ ಮತ್ತೆ ಹೊಳ್ಳಿ ರಿಟರ್ನ್ ಬರುತ್ತೆ. ರಿಟರ್ನ್ ಬಂದು ಮತ್ತೆ ಹೊಳ್ಳಿ ಪ್ಯಾನ್ ಕಾರ್ಡ್ ಹಾಕ್ಕೊಳ್ಳಿ, ಮತ್ತು ಡೇಟ್ ಆಫ್ ಬರ್ತ್ ಹಾಕ್ಕೊಳ್ಳಿ, ಇದರೊಳಗೆ ಟೈಮ್ ವೇಸ್ಟ್ ಆಗುತ್ತೆ. ಅದೇ ರೀತಿ ನೀವು ಈ ರೀತಿ ಏನು ಇದು ಮಾಡಬೇಡ್ರಿ, ನೋಡಿರಿ. ಅದು ನಿಮ್ಗೆ ತಿಳಿಲಿಲ್ಲ ಕ್ಯಾಪ್ಚಾ ಸೈಡಿಗೆ ಹೊಡ್ರಿ, ಇನ್ನೊಂದು ಕ್ಯಾಪ್ಚಾ ಬರುತ್ತೆ. ಕ್ಲಿಕ್ ಮಾಡಿದಾಗ ಸಬ್ಮಿಟ್ ಅಂತ ಮಾಡಿರಿ. ನೋಡ್ಬೋದು, ಒಂದು ಫೇಲ್ಡ್ ಕ್ಯಾಪ್ಚಾ ಆಯಿತು. ಮತ್ತು ಹೊಳ್ಳಿ ರಿಟರ್ನ್ ಹಾಕೋಬೇಕು ನಾ ಈಗ. ಮತ್ತು ರಿಟರ್ನ್ ತುಂಬಿ ಎಲ್ಲ ಪ್ಯಾನ್ ಕಾರ್ಡ್ ನಂಬರು ಮತ್ತು ಡೇಟ್ ಆಫ್ ಬರ್ತು ಮತ್ತು ಕ್ಯಾಪ್ಚಾ ರಿಟರ್ನ್ ಹಾಕ್ಕೊಳ್ಳಿ. ನಾನು ಪ್ಯಾನ್ ಕಾರ್ಡ್ ಮತ್ತಂದ್ರೆ ಡೇಟ್ ಆಫ್ ಬರ್ತ್ ನೆಕ್ಸ್ಟ್ ಹಾಕೋತೀನಿ. ಈ ಸದ್ ನಾ ಮೊದಲು ಕ್ಯಾಪ್ಚಾ ಹಾಕೋತೀನಿ. ನೋಡ್ಬೋದು ನೀ ಕ್ಯಾಪ್ಚಾ ಸರಿಯಾಗಿ ಕ್ಯಾಪ್ಚಾ ಹೆಂಗೆ ಎಂಟರ್ ಮಾಡ್ತೀವಿ ನಾವು ಅಷ್ಟು ಜಲ್ದಿ ಓಪನ್ ಆಗುತ್ತೆ. ಈ ಕ್ಯಾಪ್ಚಾ ಇಲ್ಲಿ ಪ್ರಾಬ್ಲಮ್ ಇರೋದೇ ನಮ್ಮದು ಕ್ಯಾಪ್ಚಾ. ನೋಡ್ಬೋದು, ಸರಿಯಾಗಿ ನೋಡಿ ಎಂಟರ್ ಮಾಡ್ಕೊಳ್ಳಿ. ನಾ ಎಂಟರ್ ಮಾಡ್ತಾಯಿದ್ದೀನಿ, ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆಗೋಣ ಇನ್ನು ಅಲ್ಲಿ ಕ್ಯಾಪ್ಚಾದು ಬರುತ್ತೆ. ನಂದು ಕ್ಯಾಪ್ಚಾ ರೈಟ್ ಆಗುತ್ತೆ ನೋಡ್ಬೋದು. ಈಗ ಈ ಈ ರೈಟ್ ಈ ಕ್ಯಾಪ್ಚಾ ರೈಟ್ ಐತಲ್ಲ, ಈ ರೀತಿ ಬರುತ್ತೆ. ಈ ರೀತಿ ಬಂದಾಗ ಇಲ್ಲಿಯೂ ಕೂಡ ನೀವು ಕ್ಯಾಪ್ಚಾ ಸರಿ ಹಾಕೋಬೇಕು. ಇಲ್ಲಿ ಕ್ಯಾಪ್ಚಾ ಸರಿ ಹಾಕೋಲಿಲ್ಲಲ್ಲ, ಮತ್ತು ಮೊದಲನೇ ಹೆಂಗೆ ಬತ್ತಲ್ಲ ಅದೇ ರೀತಿ ಬರುತ್ತೆ. ನೋಡ್ಬೋದು, ಇಲ್ಲಿ ಕೂಡ ಸರಿಯಾಗಿ ನೀವು ಕ್ಯಾಪ್ಚಾ ಎಂಟರ್ ಮಾಡ್ಕೊಳ್ಳಿ. ನಮ್ಮ ಬಾಣದ ಚಿಹ್ನೆ ತೋರಿಸಿರ್ತೀನಲ್ಲ, ಅಲ್ಲಿ ನೀವು ಕ್ಯಾಪ್ಚಾ ಸರಿಯಾಗಿ ಎಂಟರ್ ಮಾಡ್ಕೊಳ್ಳಿ. ನಾ ಮಾಡ್ಕೋತೀನಿ ನೋಡ್ಬೋದು. ಈಗ captcha S R H O K M ಈ ಥರ ಇದೆ ನಂದು. ಇಲ್ಲಿ ರೈಟ್ ಮಾರ್ಕ್ ಕಾಣುತ್ತಲ್ಲ, ಅಲ್ಲಿ ಹೊಡೆದಾಗ ಗೆಟ್ ಒ ಟಿ ಪಿ ಅಂತ ಹೊಡಿಬೇಕು. ಒ ಟಿ ಪಿ ಅಂತ ಹೊಡೆದಾಗ ನಿಮ್ಮ ಇಮೇಲ್ ಇರುತ್ತಲ್ಲ, ನಿಮ್ಮ ಇಮೇಲಿಗೆ ಅದು ಒ ಟಿ ಪಿ ಬರುತ್ತೆ. ಓಕೆ ಅಂತ ಮಾಡ್ತೀನಿ ನಾ ಈಗ. ನಂದು ಮತ್ತೆ ಹೊಳ್ಳಿ ರಿಟರ್ನ್ ಬಂದಿದೆ. ಆದ್ರೆ ನೆಕ್ಸ್ಟ್ ಇದೇ ಪ್ರೊಸೀಜರ್ ಇರುತ್ತೆ. ನಾ ಈ ಥರ ಮತ್ತೆ ಹೊಳ್ಳಿ ರಿಟರ್ನ್ ಬಂದಾಗ ಮತ್ತೆ ಹೊಳ್ಳಿ ತುಂಬ್ಕೊಳಕತ್ತೀನಿ ನಾ. ನೋಡ್ಬೋದು ನೀವು, ನಿಮ್ಮ ಇಮೇಲ್ ಇಮೇಲ್ ಯಾವ್ದು ಕೊಟ್ಟಿರ್ತಿರಲ್ಲ ಈ ಪ್ಯಾನ್ ಕಾರ್ಡ್ ಹಾಕೋ ಟೈಮಿಗೆ, ಆ ಇಮೇಲ್ಗೆ ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನು ನಿಮ್ಮ ಇಮೇಲ್ಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡ್ಬೇಕು ನೀವು. ನೋಡ್ಬೋದು, ನಾ ಎಂಟರ್ ಮಾಡ್ತೀನಿ ಈಗ ಒ ಟಿ ಪಿ. ನೀವು ಕೂಡ ನಿಮ್ಮ ಇಮೇಲ್ದಾಗ ಹೋಗಿ ಒ ಟಿ ಪಿಯನ್ನು ತೆಗೆದುಕೊಂಡು ಎಂಟರ್ ಮಾಡಿ. ಎಂಟರ್ ಮಾಡಿದಾಗ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಅಂತ ಕೊಟ್ಟಾಗ ಈ ರೀತಿ ಪೇಜನ್ನು ಹಾಕು ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ನೀವು, ಪೇಜ್ ಬರೀ ಪ್ಯಾನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಬಂದು ಕೇವಲ ಎಂಟು ರೂಪಾಯಿ ಇಪ್ಪತ್ತಾರು ಪೈಸೆ ಇದೆ. ತಲೆ ಕೆಡಿಸ್ಕೊಬೇಡಿ. ಅಲ್ಲಿ ಮೊಬೈಲ್ ನಂಬರ್ ಇದೆ, ಮತ್ತೊಂದು ಇಮೇಲ್ ಇದೆ, ಅದನ್ನು ಸರಿಯಾಗಿ ನೀವು ತುಂಬಿಕೊಳ್ಳಿ. ಯಾಕೆಂದರೆ ನೀವು ಬೇರೆ ಕಡೆ ಆನ್ಲೈನ್ ಸೆಂಟ್ರ್ನಲ್ಲಿ ಹೋದಾಗ ನೀವು ನೂರು ರೂಪಾಯಿ ಕಟ್ಟಿ ಒಂದು ಪ್ಯಾನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಂಬರ್ತೀರಿ. ಅದು ಯಾಕೆ ನಿಮ್ಮ ಮೊಬೈಲ್ನಲ್ಲೇ ಮಾಡಿದ್ರೆ ಬರೀ ಎಂಟೇ ರೂಪಾಯಿದಾಗ ಡೌನ್ಲೋಡ್ ಆಗುತ್ತೆ. ಇನ್ನೂ ರೊಕ್ಕ ನೀವು ಅಮೌಂಟ್ ಉಳಿಯುತ್ತೆ ನಿಮಗೆ. ನೋಡ್ಬೋದು, ಇಮೇಲ್ ಹಾಕೊಡಿ, ನಿಮ್ಮ ಸರಿಯಾಗಿ ಮೊಬೈಲ್ ನಂಬರು ಮತ್ತಂದ್ರೆ ಇಮೇಲ್ ಹಾಕ್ಕೊಳ್ಳಿ. ನಮ್ಮ ಬಾ ಮಾರ್ಕ್ಸ್ ತೋರಿಸಿರ್ತೀನಿ, ಅಲ್ಲಿ ರೈಟ್ ಮಾರ್ಕ್ ಮಾಡ್ಕೊಳ್ಳಿ ಚಿಹ್ನೆ ತೋರಿಸ್ದಲ್ಲಿ. ಕನ್ಫರ್ಮ್ ಪೇಮೆಂಟ್ ಅಂತ ಹೊಡೀರಿ. ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ನೀವು net banking, credit card, Q R code, wallet, U P I. ನೀವು ಇದು ಅದ್ರೊಳಗೆ ಅಮೌಂಟು ಕಟ್ತಿರಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ನನ್ನ ಬಳಿ ಯು ಪಿ ಐ ಇದೆ, ಯು ಪಿ ಐ ಕ್ಲಿಕ್ ಮಾಡ್ಕೋತೀನಿ. U P I I D ಅಂತ ಕೇಳ್ತದು. ಯಾಕೆ U P I I D ಕೇಳ್ತಂದ್ರೆ ಅದು ನಿಮ್ಮ ಫೋನ್ಪೇ ಅಲ್ಲಿ ಇರುತ್ತೆ. ಅದು ಫೋನ್ಪೇ, ನಿಮ್ಮ ಫೋನ್ಪೇ ಇರುತ್ತಲ್ಲ, ಅಲ್ಲಿ U P I I D ಇರುತ್ತೆ. ನಿಮ್ಮ ಮೊಬೈಲ್ ನಂಬರು ಮತ್ತಂತಾರೆ ಎಟ್ ವೈ ಬಿ ಎಲ್ ಇದೇ ರೀತಿ ಈ ರೀತಿ ಒಂದು I D ಇರುತ್ತೆ. ಆ ಐ ಡಿಯನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೋಬೇಕು.
ನೋಡಿ, ನಾನು ಎಂಟ್ರ್ ಮಾಡ್ಕೋತೀನಿ. ಈಗ ಡೈರೆಕ್ಟ್ ಎಂಟ್ರ್ ಮಾಡ್ಕೋತೀನಿ, ನೀವು ಕೂಡ ಎಂಟ್ರ್ ಮಾಡ್ಕೊಳ್ಳಿ. ಮಾಡ್ಕೊಂಡ್ ಮೂಲಕ ಮೇಕ್ ಪೇಮೆಂಟ್ ಫಾರ್ ಅದಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಡೌನ್ಲೋಡ್ ಆಗೋ ಈ ರೀತಿ ಲೋಡ್ ಆಗುತ್ತೆ. ಲೋಡ್ ಆದಾಗ ಟೈಮಿಂಗ್ ಬೀಳುತ್ತೆ. ನೀನು ಫೋನ್ಪೇದಲ್ಲಿ ಹೋಗಿ ನೀವು ಪೇ ಅಂತ ಬಂದಿರುತ್ತೆ, ಆ ಪೇ ಅಂತ ಹೊಡೆದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಕ್ಯಾನ್ಸಲ್ ಏನಪ್ಪ ಇದು, ನಾವು ರೊಕ್ಕ ಕಟ್ಟೋದು ಈ ರೀತಿ ಪೇಜ್ ಓಪನ್ ಆಗುತ್ತಂತ ನೀವು ತಲೆ ಕೆಡ್ಸ್ಕೊಬೇಡ್ರಿ. ನಿಮ್ಮ ನಿಮ್ಮ ಇಮೇಲ್ಗೆ ಹೋರಿ, ನಿಮ್ಮ ಮೊಬೈಲ್ ಇರುತ್ತಲ್ಲ, ಇಮೇಲ್ಗೆ ಹೋದಾಗ ಈ ರೀತಿ ಮೆಸೇಜ್ ಬರುತ್ತೆ. ನಾನು ಮಾರ್ಕ್ ತೋರಿಸ್ತೀನಿ. ಈ ರೀತಿ ಮೆಸೇಜ್ ಬಂದಾಗ ನೀವು ಮೇಲ್ಗಡೆ ಸ್ವೈಪ್ ಮಾಡಿ, ಕ್ಲಿಕ್ ಮಾಡಿ, ಸ್ವೈಪ್ ಮಾಡಿ. ಸ್ವೈಪ್ ಮಾಡಿದಾಗ ಇಲ್ಲಿ ನೋಡ್ಬೋದು ಡೌನ್ಲೋಡ್ ಅಂತಿದೆಯಲ್ಲ, ಅದ್ರ ಮೇಲೆ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿದ ನಂತರ ನಿಮಗೆ ನೋಡಿ ಇಲ್ಲಿ ನಾನು ಡೌನ್ಲೋಡ್ ಆಯಿತು. ಡೌನ್ಲೋಡ್ ಮಾಡಿದ ನಂತರ ಪಾಸ್ವರ್ಡ್ ಕೇಳುತ್ತೆ. ಪಾಸ್ವರ್ಡ್ ಏನು ಹಾಕ್ಬೇಕಪ್ಪ ಅಂತ ಕನ್ಫ್ಯೂಷನ್ ಆಗ್ಬೇಡ್ರಿ. ನಿಮ್ಮದು ಡೇಟ್ ಆಫ್ ಬರ್ತ್ ಹಾಕೋದು, ನಿಮ್ಮದು ಡೇ ಯಾವುದು, ಯಾವ ದಿನ ಹುಟ್ಟಿರಿ, ಯಾವ ಮಂತ್ದಾಗ ಹುಟ್ಟಿರಿ, ಯಾವ ವರ್ಷದಾಗ ಹುಟ್ಟಿರಿ, ತಿಂಗಳದಾಗ, ಈ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಫುಲ್ ಹಾಕೋರಿ. ಹಾಕೊಂಡ್ ಮೂಲಕ ಕ್ಲಿಕ್ ಮಾ ಓಪನ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ಪ್ಯಾನ್ ಕಾರ್ಡ್ ಓಪನ್ ಆಗುತ್ತೆ. ನೋಡ್ಬೋದು, ಈ ಸದ ನನ್ನ ಪ್ಯಾನ್ ಕಾರ್ಡ್ ಓಪನ್ ಆಯಿತು. ಇದೇ ರೀತಿ ನಿಮ್ಮ ಕಾ ಪ್ಯಾನ್ ಕಾರ್ಡ್ ಕೂಡ ಓಪನ್ ಆಗುತ್ತೆ. ನೋಡ್ಬೋದು ನೀವು ಕೇವಲ ಎರಡೇ ಎರಡು ನಿಮಿಷದಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡ್ಕೊಂಡ್ರಿ. ಇದೇ ರೀತಿ ಹಲವಾರು ಮಾಹಿತಿಗಳನ್ನ ನಾನು ತಿಳಿಸ್ತಾ ಇರ್ತೀನಿ. ಪ್ಯಾನ್ ಕಾರ್ಡ್ ಕಳೆದು ಹೋಗಿದೆ ಅಂತ ನೀವು ತಲೆ ಕೆಡಿಸ್ಕೋ ಅವಶ್ಯಕತೆಯೇ ಇಲ್ಲ. ಯಾಕಂದ್ರೆ ನಿಮ್ಮ ಮೊಬೈಲ್ನಲ್ಲೇ ಡೌನ್ಲೋಡ್ ಮಾಡ್ಕೊಂಡ್ರಿ. ಆ ಕಡೆ ಅಲ್ಲಿ ಆನ್ಲೈನ್ ಸೆಂಟ್ರಿಗೆ ಹೋಗ್ಬೇಕು, ಇಲ್ಲಿ ಆನ್ಲೈನ್ ಸೆಂಟ್ರಿಗೆ ಹೋಗ್ಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡಿ ತಲೆ ಕೆಡಿಸ್ಕೋ ಅವಶ್ಯಕತೆಯೇ ಇಲ್ಲ. ಇದೇ ರೀತಿ ಒಳ್ಳೆ ಒಳ್ಳೆ ಮಾಹಿತಿ ನಿಮಗೆ ತಿಳಿಸ್ತಾ ಇರ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.